ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. Lakshmi nivasa ಧಾರಾವಾಹಿಯಲ್ಲಿ ತನು ಪಾತ್ರಕ್ಕೆ ಬಣ್ಣ ಹಚ್ಚಿದ ನಟಿ yuktha ಏಕಾಏಕಿ ಹೊರಬಂದಿದ್ದಾರೆ. ದಿಢೀರಂತ ತನು ಪಾತ್ರಕ್ಕೆ yuktha ಗುಡ್ ಬೈ ಹೇಳಿದ್ದೇಕೆ? ತನು ಪಾತ್ರಕ್ಕೆ ಈಗ ಬಂದಿರುವ ಹೊಸ ನಟಿ ಯಾರು ಅಂತ ನೋಡ್ಕೊಂಬರೋಣ. ಹೆಚ್ಚು TRP ಹೊಂದಿರುವ ಸೀರಿಯಲ್ಗಳ ಪೈಕಿ Lakshmi nivasa ಸಹ ಒಂದು. ಹಾಗೆ ನೋಡಿದ್ರೆ ಅತಿ ಹೆಚ್ಚು TRP ಪಡೆದು ಹಲವು ವಾರಗಳ ಕಾಲ ನಂಬರ್ 1 ಆಗಿದ್ದ ಸೀರಿಯಲ್ Lakshmi nivasa. ಇಂಥ ಟಾಪ್ ಸೀರಿಯಲ್ನಿಂದ ಏಕಾಏಕಿ ನಟಿ yuktha ಅವರು ಹೊರಬಂದಿದ್ದಾರೆ. ನಟಿ yuktha ತನು ಪಾತ್ರವನ್ನು ನಿರ್ವಹಿಸುತ್ತಿದ್ದರು. ತನು ಪಾತ್ರಕ್ಕೆ ಜೀವ ತುಂಬಿದ್ದರು. ಅಷ್ಟಕ್ಕೂ ವಿಶ್ವ ಮತ್ತು ತನು ಕಾಂಬಿನೇಷನ್ ವೀಕ್ಷಕರಿಗೆ ಇಷ್ಟವಾಗಿತ್ತು. ವಿಶ್ವ ವಿಶ್ವ ಅಂತ ವಿಶ್ವನ ಹಿಂದೆ ಮುದ್ದಾಗಿ ಓಡಾಡುತ್ತಿದ್ದ ತನು ಪಾತ್ರಧಾರಿ yuktha ಈಗ ಏಕಾಏಕಿ ಮಾಯವಾಗಿ ಬಿಟ್ಟಿದ್ದಾರೆ. Lakshmi nivasa ಸೀರಿಯಲ್ ತಂಡಕ್ಕೆ ನಟಿ yuktha ಅವರು ಗುಡ್ ಬೈ ಹೇಳಿದ್ದಾರೆ. ತನು ಪಾತ್ರ ವೀಕ್ಷಕರಿಗೆ ಮೆಚ್ಚುಗೆಯಾಗಿತ್ತು. ತನು ಪಾತ್ರದಿಂದ ನಟಿ yuktha ವೀಕ್ಷಕರ ಮನಸ್ಸಿಗೆ ಹತ್ತಿರವಾಗುತ್ತಿದ್ದರು. ಹೀಗಿದ್ರೂ ತನು ಪಾತ್ರವನ್ನು ನಟಿ yuktha ಅವರು ತೊರೆದಿದ್ದು ಏಕೆ ಎಂಬ ಪ್ರಶ್ನೆಗೆ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. Lakshmi nivasa ಸೀರಿಯಲ್ ಬಿಟ್ಟಿದ್ದೇಕೆ ಅಂತ ನಟಿ yuktha ಸಹ ಎಲ್ಲೂ ಹೇಳಿಕೊಂಡಿಲ್ಲ. ನಟಿ yuktha ಬಿಟ್ಟ ತನು ಪಾತ್ರಕ್ಕೆ ಇದೀಗ ಬೇರೆ ನಟಿ ಎಂಟ್ರಿಕೊಟ್ಟಿದ್ದಾರೆ. ತನು ಪಾತ್ರದಲ್ಲಿ ನಟಿ Mahalakshmi ಕಾಣಿಸಿಕೊಳ್ಳುತ್ತಿದ್ದಾರೆ. Replacement ಪಾತ್ರವಾಗಿದ್ದರೂ ಅದಕ್ಕೆ ನ್ಯಾಯ ಒದಗಿಸುವ ಕೆಲಸ ಮಾಡುತ್ತಿದ್ದಾರೆ ನಟಿ Mahalakshmi. ತನು ಪಾತ್ರಕ್ಕೆ ಹೊಸದಾಗಿ ಬಂದಿರುವ ನಟಿ Mahalakshmi ಬೇರೆ ಯಾರೂ ಅಲ್ಲ, Lakshmi nivasa ಸೀರಿಯಲ್ನಲ್ಲಿ siddegowda ರ ಪಾತ್ರ ನಿರ್ವಹಿಸುತ್ತಿರುವ ನಟ ಧನಂಜಯ್ ಅವರ ರಿಯಲ್ ತಂಗಿ. Lakshmi nivasa ಸೀರಿಯಲ್ನಲ್ಲಿ ಚೆಲುವಿಯ ಅಮ್ಮನಾಗಿ ಧನಂಜಯ್ ಅವರ ರಿಯಲ್ ತಾಯಿ ನಟಿಸುತ್ತಿದ್ದಾರೆ. ಇದೀಗ ಧನಂಜಯ್ ಅವರ ರಿಯಲ್ ತಂಗಿ Mahalakshmi ಸಹ ಸೀರಿಯಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಮೂಲಕ ಒಂದೇ ಸೀರಿಯಲ್ನಲ್ಲಿ ರಿಯಲ್ ಅಮ್ಮ, ಮಗ, ಮಗಳು ನಟಿಸುತ್ತಿರುವಂತಾಗಿದೆ. ಇದು ಒಂದು ದಾಖಲೆಯೇ ಸರಿ.